ಹಲೋ, ಹಾಯ್, ನಮಸ್ತೆ, welcome and welcome back to my channel Twin Nest. ಇವತ್ತು ನಾನೊಂದು ಹೊಸ ಟಾಪಿಕ್ ಜೊತೆಯಲ್ಲಿ ಬಂದಿದ್ದೀನಿ. First of all, I am really sorry because ತುಂಬ ವೀಡಿಯೋಸ್ಗಳನ್ನ ಹಾಕಿಲ್ಲ, ತುಂಬ ದಿನ ಆಯಿತು. Because ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಮಾಡಲಿಕ್ಕಾಗಿಲ್ಲ. ಇವತ್ತು ನಾನೊಂದು ಹೊಸ ಟಾಪಿಕ್ ಆ್ಯಂಡ್ ಇನ್ಫಾರ್ಮೇಟಿವ್ ಟಾಪಿಕ್ ಜೊತೆಲಿ ಬಂದಿದ್ದೀನಿ. ಅದೇನೆಂದರೆ ತಾಯಿ ಕಾರ್ಡ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇದನ್ನು ನೋಡಿರಬೇಕು ನೀವು. ಯೂಶ್ವಲಿ ಯಾರೇ ಪ್ರೆಗ್ನೆಂಟ್ ಲೇಡಿ ಇದ್ದರೆ ಅವ್ರ ಹತ್ರ ಇದ್ದೇ ಇರುತ್ತೆ. ಇದರಿಂದ ಏನು ಬೆನಿಫಿಟ್ಸು, ಯಾಕೆ ಮಾಡಿಸ್ಬೇಕು, ಮತ್ತು ನೀವು ಇದು ಮಾಡಿಸೋದ್ರಿಂದ ನಿಮ್ಗೆ ಏನೇನು ಯೂಸ್ಫುಲ್ ಆಗುತ್ತೆ ಅನ್ನೋದ್ರೆ ಇದ್ರ ಬಗ್ಗೆ ಹೇಳ್ತೀನಿ. ಫಸ್ಟ್ ಆಫ್ ಆಲು, ನೀವು ತಾಯಿ ಕಾರ್ಡ್ ಯಾವಾಗ ಮಾಡಿಸ್ತೀರಾ? ಯಾವಾಗ ಅಂದರೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತಂದರೆ, ಇದು ಓನ್ಲಿ ಪ್ರೆಗ್ನೆಂಟ್ ಲೇಡೀಸ್ಗೆ ಇದು ಮಾಡಿಕೊಡೋದು. ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ ಗೊತ್ತಾದಮೇಲೆ ನೀವು ಏನು ಮಾಡಬೇಕಾಗುತ್ತೆ, ಫಸ್ಟ್ ನಿಮ್ಮ ಊರಲ್ಲಿ ಅಂಗನವಾಡಿ ಕಾರ್ಯಕರ್ತರು ಇರ್ತಾರೆ ಮತ್ತು ಆಶಾ ವರ್ಕರ್ಸ್ ಇರ್ತಾರಲ್ವ, ಅವ್ರಿಗೆ ಇನ್ಫಾರ್ಮ್ ಮಾಡಬೇಕಾಗತ್ತೆ. ಅವರು ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಹಸ್ಬೆಂಡ್ ಆಧಾರ್ ಕಾರ್ಡು ಮತ್ತು ನಿಮ್ಮದು ರೇಷನ್ ಕಾರ್ಡ್, ಈ ಮೂರು ವಸ್ತುಗಳು ಅಂದರೆ ಮೂರು ಡಾಕ್ಯುಮೆಂಟ್ಸ್ಗಳನ್ನ ನಿಮ್ಮಿಂದ ಕಲೆಕ್ಟ್ ಮಾಡ್ತಾರೆ. ಅದು ಮಾಡ್ದಾದ್ಮೇಲೆ ಅದನ್ನ ತೊಗೊಂಡ್ಬಿಟ್ಟು ಅವರು ತಾಯಿ ಕಾರ್ಡ್ ಮಾಡಿಸ್ತಾರೆ. ಮತ್ತು ನಿಮಗೆ ಒಂದು ಫಸ್ಟ್ ಆ್ಯಂಟಿನೇಟಲ್ ಚೆಕಪ್ ಅಂತ ಮಾಡಿಸ್ಬೇಕಾಗತ್ತೆ. ಅಂದರೆ ಆ್ಯಂಟಿನೇಟಲ್ ಚೆಕಪ್ ಅಂದರೆ ಪ್ರಿಲಿಮಿನರಿ ಚೆಕಪ್. ನಿಮ್ಮ ಹಾಸ್ಪಿಟ್ಲಲ್ಲಿ ಹೋದಾಗ ನಿಮ್ಮದು ಗೈನಕಾಲಜಿಸ್ಟ್ ಯಾರು ಇರ್ತಾರಲ್ವ, ಅವರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡಿಬಿಟ್ಟು ಇದರಲ್ಲಿ ಫಿಲ್ ಮಾಡಿ ಕೊಡ್ತಾರೆ ಅವರಿಗೆ. ಇದರಿಂದ ನೆಕ್ಸ್ಟು ಇವಾಗ ನಿಮ್ಗೆ ಇದು ಕ್ಲಿಯರ್ ಆಯಿತು, ಏನೇನು ಹೇಗೆ ಮಾಡಿಸ್ಬೇಕು, ಯಾವಾಗ ಮಾಡಿಸ್ಬೇಕು ಅಂತ. ಈಗ ನೆಕ್ಸ್ಟ್ ಬೆನಿಫಿಟ್ಸ್ ಏನು ಅಂತ. ಬೆನಿಫಿಟ್ಸಲ್ಲಿ ಫಸ್ಟ್ ನೋಡಿ, ಜನನಿ ಸುರಕ್ಷಾ ಯೋಜನೆ ಅಂತಂತ ಅಂದರೆ JSY. ಇದರಲ್ಲಿ ಏನಂದರೆ, JSY ಅಂದರೆ ಇದರಲ್ಲಿ ನಿಮಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಿಮ್ಮ ಡೆಲಿವರಿ ಆಯಿತು ಅಂತ ಇಟ್ಕೊಳ್ಳಿ. ಆವಾಗ ಅಥವಾ ಒಂದು ವೇಳೆ ಗೌರ್ಮೆಂಟ್ ಏಡೆಡ್ ಹಾಸ್ಪಿಟಲ್ಸ್ ಇರುತ್ತಲ್ಲ, ಅದರಲ್ಲಿ ನಿಮ್ಮ ಡೆಲಿವರಿ ಆಯ್ತಂದರೆ ನಿಮಗೆ ದುಡ್ಡು ಬರುತ್ತೆ. ಯಾವ ಥರ ದುಡ್ಡು ಅಂದರೆ, ಒಂದು ವೇಳೆ ನಾರ್ಮಲ್ ಆದರೆ 600 ಬರುತ್ತೆ, ಒಂದು ವೇಳೆ ಸಿಸೇರಿಯನ್ ಆದರೆ 700 ರುಪೀಸ್ ಬರುತ್ತೆ. ಅಂದರೆ within 2 days of your delivery ನಿಮ್ಮ ಅಕೌಂಟಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ನೀವು only provided government or government aided ಹಾಸ್ಪಿಟಲ್ಸ್ಗಳಲ್ಲಿ ಮಾಡಿಸ್ಕೊಂಡಾಗ. ಇದು ಫಸ್ಟ್ ಬೆನಿಫಿಟ್. ಸೆಕೆಂಡ್ ಬೆನಿಫಿಟ್ ಏನಂದರೆ PMSMA ಅಂತ, ಅಂದರೆ ಪ್ರಧಾನ ಮಂತ್ರಿ ಸುರಕ್ಷಿತ್ ಮಾತೃತ್ವ ಅಭಿಯಾನ. ಇದರಲ್ಲಿ ಏನಂದರೆ ನಿಮಗೆ ಯಾರಿಗೆ 4 to 9 months ಒಳಗಿರುವ ಗರ್ಭಿಣಿಯರು ಇರ್ತಾರಲ್ವ ಅವರಿಗೆ, ಹಾಗೂ ಒಂದು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದ್ದವ್ರು ಇರ್ತಾರಲ್ವ ಅವರಿಗೆ ಒಂದು ಆ್ಯಂಟಿನೇಟಲ್ ಚೆಕಪ್ ಏನಿರುತ್ತಲ್ಲ ಫ್ರೀ ಇರುತ್ತೆ. ಅದು ಎವ್ರಿ ಮಂತ್ 9th ಡೇಟ್ಗೆ ಮಾಡಿಸ್ತಾರೆ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ. ನೀವು ಇದು 24/7 ಅವೈಲೇಬಲ್ ಇರುತ್ತೆ, only on 9th of every month. ಇದು ನೀವು ಹೋಗಿ ಮಾಡಿಸ್ಕೊಳ್ಬೇಕಾಗುತ್ತೆ. ಇದು ಪ್ರಧಾನ ಮಂತ್ರಿ ಸುರಕ್ಷಿತ್ ಮಾತೃತ್ವ ಅಭಿಯಾನಲ್ಲಿ ಬರುತ್ತೆ, ಸೆಕೆಂಡ್ ಬೆನಿಫಿಟ್. ಥರ್ಡ್ ಬೆನಿಫಿಟ್ ಏನಂದರೆ ನನ್ನ ಮಗು ಇದೆ ಇಲ್ಲಿ. ಥರ್ಡ್ ಬೆನಿಫಿಟ್ ಏನಂದರೆ EPMSME ಅಂತ. ಅಂದರೆ ಇದರಲ್ಲಿ ಏನಂತಂದರೆ ಎಲ್ಲ ವರ್ಗದ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಏನಿರುತ್ತಲ್ವ, ವಿಶೇಷವಾಗಿ ಪ್ರತಿ ತಿಂಗಳು 24th ಏನಿರುತ್ತಲ್ವ, ಅಂದರೆ ಎವ್ರಿ ಮಂತ್ 24th ಇರುತ್ತಲ್ವ, ಅಲ್ಲಿ ನೀವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದಾಗ ನಿಮಗೆ ಏನಂತಾರೆ ಇದು ಆ್ಯಂಟಿನೇಟಲ್ ಚೆಕಪ್ ಫ್ರೀಯಾಗಿ ಮಾಡಿಕೊಡ್ತಾರೆ. ಇದು ಈ ಥರ್ಡ್ ಬೆನಿಫಿಟ್ ಆಗುತ್ತೆ. ಇನ್ನೊಂದೇನೆಂದರೆ JSSK ಅಂದರೆ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ. ಇದು ಅಡಿಯಲ್ಲಿ ಯಾವ್ಯಾವ ಸೌಲಭ್ಯಗಳು ಸಿಗ್ತಾವಂದರೆ, ಫಸ್ಟ್ ಆಫ್ ಆಲು ನಿಮಗೆ ನಾರ್ಮಲ್ ಡೆಲಿವರಿ ಆದರೆ ಫ್ರೀ ನಾರ್ಮಲ್ ಡೆಲಿವರಿ ಆಗುತ್ತೆ, ಮತ್ತು ಸಿಸೇರಿಯನ್ ಆದರೆ ಫ್ರೀ ಸಿಸೇರಿಯನ್ ಡೆಲಿವರಿ, ಮತ್ತು ನಿಮಗೆ ಯಾವುದೇ ರೀತಿ ಟ್ಯಾಬ್ಲೆಟ್ಸ್ಗಳೆಲ್ಲ ಬೇಕಾಗುತ್ತಲ್ವ, ಎಲ್ಲ ಟ್ಯಾಬ್ಲೆಟ್ಸ್ಗಳು ಫ್ರೀ ಇರುತ್ತೆ. ಮತ್ತು ನಿಮಗೆ ಆ್ಯಂಟಿನೇಟಲ್ ಚೆಕಪ್ ಫ್ರೀ ಇರುತ್ತೆ, ಮತ್ತು ನಿಮಗೆ ಆ್ಯಂಬುಲೆನ್ಸ್ ಫೆಸಿಲಿಟಿ ಕೂಡ ಫ್ರೀ ಇರುತ್ತೆ ಇದರಲ್ಲಿ. ಮತ್ತು ಇನ್ನೊಂದು ಏನಂದರೆ ಕೆಲವೊಬ್ಬರಿಗೆ ಬ್ಲಡ್ ಲಾಸ್ ಆಗಿ ತುಂಬ ಬ್ಲಡ್ ಅರೇಂಜ್ಮೆಂಟ್ ಮಾಡೋ ಪರಿಸ್ಥಿತಿ ಬರುತ್ತೆ. ಆವಾಗ ನೀವು ತುಂಬ ಆ ಕಡೆ ಈ ಕಡೆ ಓಡಾಡೋದೇ ನೆಸಸರಿ ಇಲ್ಲ. ಓನ್ಲಿ ನೀವು ಈ ತಾಯಿ ಕಾರ್ಡ್ ಇದ್ಬಿಟ್ರೆ ನಿಮಗೆ ಅದನ್ನು ಕೂಡ ಅರೇಂಜ್ಮೆಂಟ್ ಗೌರ್ಮೆಂಟೇ ಮಾಡಿಕೊಡುತ್ತೆ. ಇದು ಮತ್ತು ಮಗು ಹುಟ್ಟಿದಾದ್ಮೇಲೆ ಕೂಡ ಪ್ರಿಲಿಮಿನರಿ ಚೆಕಪ್ಸು, ಅದ್ರ ಬೇಕಾಗಿರುವಂಥ ಟ್ಯಾಬ್ಲೆಟ್ಸು ಇದನ್ನೆಲ್ಲನೂ ತಾಯಿ ಕಾರ್ಡ್ ಇದ್ದರೆ ಫ್ರೀಯಾಗಿ ಸಿಗುತ್ತೆ. ಇಷ್ಟು ಈ ಅಂಡರಲ್ಲಿ ಬರೋದು. ಇನ್ನೊಂದು ಬೆನಿಫಿಟ್ ಇದೆ, ಅದು ಏನಂತಂದರೆ PMMVY ಅಂತ. ಇದರಲ್ಲಿ ನಿಮ್ಗೆ ಏನಂದರೆ 5,000 ರುಪೀಸ್ ಯಾರೇ ಡೆಲಿವರಿ ಆಗಿರುತ್ತಲ್ಲ, ಫಸ್ಟ್ ಚೈಲ್ಡ್ ನಿಮ್ಮ ಮಗು ಇದ್ದರೆ ಅವರಿಗೆ 5,000 ರುಪೀಸ್ ಕೊಡ್ತಾರೆ. ಅಂದರೆ ಎರಡು ಕಂತಲ್ಲಿ ಕೊಡ್ತಾರೆ, ಫಸ್ಟ್ 2,000, ಸೆಕೆಂಡ್ 3,000 ರುಪೀಸ್ ಕೊಡ್ತಾರೆ. ಸೊ ಇದು ಅಂದರೆ ಟೋಟಲ್ ಆಗಿ ನಿಮಗೆ ಬರೋ ಫೈನಾನ್ಷಿಯಲ್ ಅಂತಂದರೆ 5,600 ಆರ್ 5,700 ರುಪೀಸ್ ಬರುತ್ತೆ ನೀವು ತಾಯಿ ಕಾರ್ಡ್ ಮಾಡಿಸಿ ಮತ್ತು ಎಲ್ಲ ಅಪ್ಡೇಟೆಡ್ ಇಟ್ಟರೆ. ಇಷ್ಟು ನಿಮಗೆ ಗರ್ಭಿಣಿಯಾದ ಮಹಿಳೆಯರಿಗೆ ಸಿಗುವಂತಹದ್ದು ಬೆನಿಫಿಟ್ಸು ಫೈನಾನ್ಷಿಯಲಿ. ಮತ್ತು ಇನ್ನೊಂದೇನೆಂದರೆ ನೀವು ಯಾವಾಗ ನಿಮ್ಮದು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಯಾವಾಗ ಕರೀತಾರೆ ಅಂತ ಕೆಲವೊಬ್ಬರಿಗೆ ಕ್ವಶನ್ ಇರುತ್ತೆ. ಅದು ಏನಂದರೆ ಸಪೋಸ್ ನಿಮಗೆ ಶುಗರ್ ಲೆವೆಲ್ ಜಾಸ್ತಿ ಇದೆ, BP ಜಾಸ್ತಿ ಇದೆ ಅಂತ ಅಂದಾಗ, ಮತ್ತು ನಿಮ್ಗೆ ಯಾವುದಾದ್ರೂ ಅಸ್ತಮ ಮತ್ತು ಯಾವುದಾದ್ರೂ ಉಸಿರಾಟದ ತೊಂದರೆ ಇದ್ದಾಗ, ಇದು ಥರ್ಡ್ ಪಾಯಿಂಟ್ಸ್ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ ಮೂರ್ಛೆ ರೋಗ ಇರುತ್ತಲ್ಲ, ಕೆಲವೊಬ್ಬರಿಗೆ ಮೂರ್ಛೆ ಹೋಗೋ ರೋಗ ಇರುತ್ತಲ್ಲ, ಅದು ಆ ಥರ ರೋಗಗಳಿದ್ದಾಗ ಕೂಡ ಅದನ್ನು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಕನ್ಸಿಡರ್ ಮಾಡ್ತಾರೆ. ಮತ್ತು ನಿಮ್ಮ ಹೈಟು 145 ಸೆಂಟಿಮೀಟರ್ ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದಕ್ಕಿಂತ ಬಿಲೋ 145 ಸೆಂಟಿಮೀಟರ್ ಇದ್ದರೆ ನಿಮಗೆ ಒಂದು ಸ್ವಲ್ಪ ಕುಳ್ಳಗಿದ್ದೀರ ಅಂತ ಹೇಳಿ ನಿಮಗೆ ಹೈ ರಿಸ್ಕ್ ಪ್ರೆಗ್ನೆನ್ಸಿಯಲ್ಲಿ, because ನಿಮ್ಮ ಹೈಟೇ ಶಾರ್ಟ್ ಇದ್ದಾಗ ಮಗು ಬೆಳೆಯೋದಕ್ಕೆ ಸ್ಪೇಸ್ ಕಮ್ಮಿ ಇರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಕೂಡ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಕನ್ಸಿಡರ್ ಮಾಡ್ತಾರೆ. ಮತ್ತು ಇನ್ನೊಂದು ಏನಂದರೆ ಒಂದು ವೇಳೆ ನಿಮಗೆ ಅವಳಿ ತ್ರಿವಳಿ ಮಕ್ಕಳಂದರೆ ಟ್ವಿನ್ಸು, ಟ್ರಿಪ್ಲೆಟ್ಸು ಈ ಥರ ಇರುತ್ತಲ್ಲ, ಆವಾಗ ಕೂಡ ಅದನ್ನು ಹೈ ರಿಸ್ಕ್ ಪ್ರೆಗ್ನೆನ್ಸಿಯಲ್ಲೇ ಬರುತ್ತೆ. ಮತ್ತು ಇನ್ನೊಂದು ಸ್ಕ್ಯಾನಲ್ಲಿ ಮಗುದು ಡೆವಲಪ್ಮೆಂಟ್ ಕೂಡ ಕಡಿಮೆ ಇದ್ದಾಗ, ಅಂದರೆ ಭ್ರೂಣದ ಕುಂಠಿತ ಬೆಳವಣಿಗೆ ಇತ್ತಂದ್ರೂ ಕೂಡ ಅದನ್ನು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತಾರೆ.
ಮತ್ತು ಇನ್ನೊಂದೇನೆಂದರೆ ಸೋಂಕುಗಳಾದ HIV ಅಥವಾ HBBAG ಅಂತ, ಮತ್ತು ಸಿಫಿಲಿಸ್, ಈ ಥರ ಯಾವುದಾದ್ರೂ ನಿಮಗೆ ರೋಗಗಳೇನಾದರೂ ಇದ್ದರೂ ಕೂಡ ಅದನ್ನು ಹೈ ರಿಸ್ಕ್ ಪ್ರೆಗ್ನೆನ್ಸಿಯಲ್ಲೇ ಕನ್ಸಿಡರ್ ಮಾಡ್ತಾರೆ. ಮತ್ತು ಏನಂದರೆ ಮಗು ಅಡ್ಡವಾಗಿದ್ದರೆ, ಅಂದರೆ ಬ್ರೀಚ್ ಪೊಸಿಷನಲ್ಲಿದ್ದರೆ ಕೂಡ ನಿಮಗೆ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಕನ್ಸಿಡರ್ ಮಾಡ್ತಾರೆ. ಮತ್ತು ನಿಮಗೆ ಥೈರಾಯ್ಡ್ ಪ್ರಾಬ್ಲಮ್ಸ್ ಇತ್ತು ಅಂದರೆ ನಿಮ್ಗೆ ಡಿಟೆಕ್ಟ್ ಮಾಡ್ತಾರಲ್ವಾ, ಫಸ್ಟ್ ಚೆಕಪ್ಪಲ್ಲಿ ಎಲ್ಲನೂ ಇದನ್ನೆಲ್ಲನೂ ನೋಡ್ತಾರೆ. ಅದು ಆವಾಗ ಇತ್ತಂದರೆ ಅದನ್ನ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಕನ್ಸಿಡರ್ ಮಾಡ್ತಾರೆ. ಮತ್ತು ಹೆಚ್ಚು ಬಾರಿ ಅಂದರೆ 4 to 5 times pregnant ಆಗಿದ್ದೀರಾ ಅಂದಾಗ ಕೂಡ ನಿಮ್ಮ ಹತ್ರ ಅಷ್ಟೊಂದು ಶಕ್ತಿ ಇರಲ್ಲ, ಅದಕ್ಕೂ ಅದನ್ನು ಹೈ ರಿಸ್ಕ್ ಪ್ರೆಗ್ನೆನ್ಸಿಯಲ್ಲೇ ಬರುತ್ತೆ. ಸೊ ಇದೆಲ್ಲಾನು ಈ ನಾ ಏನೇನು ಪಾಯಿಂಟ್ಸ್ ಹೇಳಿದ್ದೀನಲ್ವ, all together considered as a high risk pregnancy. High risk pregnancy ಆದಾಗ ಏನಾಗುತ್ತೆ, ನಿಮಗೆ ಈ ಕಾರ್ಡ್ ಇದ್ದರೆ ಎವ್ರಿ ಮಂತ್ 24ಗೆ ಹೋಗಿ ನೀವು ಡಾಕ್ಟ್ರ್ ಹತ್ರ ನೀವು ಚೆಕಪ್ನ ಮಾಡಿಸ್ಕೋಬೋದು, ಫ್ರೀ ಚೆಕಪ್ಸ್. ಮತ್ತು ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆದರೂ ಕೂಡ ಗೌರ್ಮೆಂಟ್ ತುಂಬ ಫೆಸಿಲಿಟೀಸ್ ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಿಮಗೆ ತಾಯಿ ಕಾರ್ಡ್ ಇರಬೇಕಂತ ಹೇಳೋದು. ಸೊ ತಾಯಿ ಕಾರ್ಡ್ನ ಫಸ್ಟ್ ಏನೇನಿರುತ್ತೆ, ತಾಯಿ ಕಾರ್ಡಲ್ಲಿ ಏನೇನು ಇರುತ್ತೆ ಅಂತ ಹೇಳ್ತೀನಿ. ಫಸ್ಟ್ ಏನಂದರೆ ನಿಮ್ಮ ಕುಟುಂಬದ ವಿವರ, ಅಂದರೆ ನಿಮ್ಮ ಹೆಸರು, ನಿಮ್ಮ ಏಜು, ನಿಮ್ಮ ಬರ್ತ್ ಡೇಟು, ಮತ್ತು ನಿಮ್ಗೆ ಎಷ್ಟು ವಯಸ್ಸಿದೆ, ನಿಮ್ಮ ಆಧಾರ್ ನಂಬರು, ಮತ್ತು ನಿಮ್ಮ ಹಸ್ಬೆಂಡ್ದು ಸೇಮ್ ಪ್ರೊಸೀಜರ್ ನಿಮ್ಮ ಹಸ್ಬೆಂಡ್ದು, ಇದಿಷ್ಟೆಲ್ಲ ಇರುತ್ತೆ. ಮತ್ತು ನಿಮ್ಗೆ ಇನ್ನೊಂದೇನೆಂದರೆ ನಿಮಗೆ ದುಡ್ಡು ಬರುತ್ತಲ್ಲ, ಇವಾಗ ಗೌರ್ಮೆಂಟ್ ಅಂಡ್ರಲ್ಲಿ ಹೇಳಿದ್ನಲ್ಲ 5,000 ರುಪೀಸ್ ಬರುತ್ತಂತ. 5,000 ರುಪೀಸ್ ಬಂದಾಗ ಅದನ್ನು ಯಾವುದಕ್ಕೆ ಹಾಕಬೇಕು, ಯಾವ ಅಕೌಂಟಿಗೆ? ಗೌರ್ಮೆಂಟ್ ಏನೊಂದು ರೂಲ್ಸ್ ಇದೆ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಯಾವಾಗಲೂ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರಬೇಕು. ಸೊ ಸೀಡೆಡ್ ಅಕೌಂಟ್ ಏನಿರುತ್ತಲ್ವ ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ನಿಮ್ಮ ಹತ್ರ ಪರ್ಸ್ನಲ್ ಆಗಿ ಯಾವುದೇ ಅಕೌಂಟ್ ಡೀಟೇಲ್ಸ್ನ ಅವ್ರು ಕೇಳೋದಿಲ್ಲ. ಅದಕ್ಕೆ ಕೆಲವೊಬ್ರು ಹೇಳ್ತಾರೆ ದುಡ್ಡೇ ಬಂದಿಲ್ಲ ಆ ಥರ ಹೇಳ್ತಾ ಇರ್ತಾರಲ್ವ, ಅದ್ರ ಬದಲಾಗಿ ನೀವೇನು ಮಾಡಬೇಕಂದ್ರೆ ನಿಮ್ಮದು ಮಾಡಿದ ಕೂಡಲೇ ನೀವು ನಿಮ್ಮ ಅಕೌಂಟ್ ಯಾವುದು ಬ್ರಾಂಚಲ್ಲಿ ಇರುತ್ತಲ್ಲ ಅಲ್ಲಿ ಹೋಗಿ ನಮ್ಮ ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಿಸ್ಬೇಕು ಅಂತ ಹೇಳಬೇಕಾಗತ್ತೆ. ಸೊ ಆಧಾರ್ ಕಾರ್ಡ್ ಸೀಡಿಂಗ್ ಇತ್ತಂದರೆ ಅವು ಯಾವುದಕ್ಕೆ ಸೀಡಿಂಗ್ ಇದೆ ಅದಕ್ಕೆ ಅವರು ಡೈರೆಕ್ಟಾಗಿ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಇಲ್ಲಾಂದರೆ ನಿಮ್ಗೆ ಇನ್ನೊಂದು ಆಪ್ಷನ್ ಏನಂದರೆ, ಇವಾಗ ಗೌರ್ಮೆಂಟಲ್ಲಿ ನಾನು ಕೂಡ ಮಾಡಿಸಿದ್ದು ಪೋಸ್ಟ್ ಆಫೀಸಲ್ಲೇ ಮಾಡಿಸಿದ್ದು. ಸೊ ಪೋಸ್ಟ್ ಆಫೀಸು IPBP ಅಂತ ಇದು ಇದೆ, ಅದೊಂದು ಅಕೌಂಟ್ ಅಂದರೆ ಲೈಕ್ ATM card ಇರುತ್ತೆ, ಅದು ಸೇಮ್ ಲೈಕ್ ನೀವು ಏನು ಅಕೌಂಟ್ ಇರುತ್ತಲ್ವ ಅದೇ ಥರನೇ ನೀವು ಶಾಪಿಂಗ್ ಏನೇ ಆದ್ರೂ ಮಾಡ್ಬೋದು. ಅದರಿಂದ ಅಕೌಂಟ್ನ ಮಾಡಿಕೊಡ್ತಾರೆ, ಒಂದೇ ದಿನದಲ್ಲಿ ಮಾಡಿಕೊಡ್ತಾರೆ. ನಿಮ್ದು ಆಧಾರ್ ಕಾರ್ಡ್ ಇದ್ದರೆ ಸಾಕು, ಆಧಾರ್ ಕಾರ್ಡು ಫೋನ್ ನಂಬರು ಇದ್ದರೆ ಆಯಿತು, ಅದನ್ನು ಮಾಡಿಕೊಡ್ತಾರೆ ಅವರು. ಅದನ್ನು ಕೂಡ ಮಾಡಿಸಿದ್ರೆ ಡೈರೆಕ್ಟಾಗಿ ಅಲ್ಲಿಗೆ ಟ್ರಾನ್ಸ್ಫರ್ ಆಗುತ್ತೆ. ಆಧಾರ್ ಕಾರ್ಡ್ ಸೀಡಿಂಗ್ ಇಲ್ಲ ಅಂತ ಆದರೆ ಇದನ್ನು ನೀವು ಮಾಡಿಸ್ಬೋದು ಪೋಸ್ಟ್ ಆಫೀಸಲ್ಲಿ. ಮತ್ತು ನೆಕ್ಸ್ಟು ಅದು ಫಸ್ಟ್ ಪ್ರೆಗ್ನೆನ್ಸಿ ಆದರೆ PMMY ಅಲ್ಲಿ 5,000 ರುಪೀಸ್ ಬರುತ್ತೆ. Second child, if it is a girl child, second ಮಗು ಇದ್ದರೆ ಅದು ಗರ್ಲ್ ಚೈಲ್ಡ್ ಇದ್ದರೂ ಕೂಡ ನಿಮಗೆ ಈ ಅವೈಲೇಬಲ್ ಇರುತ್ತೆ, ಈ ಏನಂತಾರೆ ಬೆನಿಫಿಟ್ 5,000 ರುಪೀಸ್ ಸಿಗೋದು. ಮತ್ತು ಇದರಲ್ಲಿ ಇನ್ನೊಂದು ಏನೇನು ಇನ್ನು ಬ್ಯೂಟಿಫುಲ್ ಬುಕ್ ಇದೆ, like it's a encyclopedia for ಏನಂತಾರೆ, ನಾನು ಪ್ರೆಗ್ನೆಂಟ್ ಲೇಡೀಸ್ ಅಂತ ಹೇಳ್ತೀನಿ. ಯಾಕಂದರೆ ಇದರಲ್ಲಿ ಗರ್ಭಧಾರಣೆಯ ಸಮಯದಲ್ಲಿ ಏನಂತಾರೆ ವೈದ್ಯಕೀಯ ತಪಾಸಣೆ ಕೂಡ ಏನೇನು ಮಾಡಿಸಿದ್ದೀರಾ ಅದು ಇರುತ್ತೆ. ಮತ್ತು ನಿಮ್ಮದು ಎವ್ರಿ ಮಂತ್ ನಿಮ್ಮದು ವೇಟ್, BP, urine, album ಏನಿದೆ ಅಲ್ಲ ಎಲ್ಲನೇ ಇದರಲ್ಲಿ ಹಾಕ್ತಾರೆ. ಮತ್ತು ನಿಮಗೆ ಎಷ್ಟು TT injections ಕೊಡ್ತಾರೆ ಅದನ್ನೂ ನೋಟ್ ಡೌನ್ ಮಾಡ್ಕೋತಾರೆ. ಐರನ್ ಟ್ಯಾಬ್ಲೆಟ್ಸ್ಗಳದ್ದು ಹಾಕ್ತಾರೆ. ಮತ್ತು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ಗಳು ಕೂಡ ಕೊಡಬೇಕಲ್ವ, ಅದನ್ನು ಕೂಡ ಈ ಇದರಲ್ಲಿದ್ದರೆ ನಿಮಗೆ ಗೌರ್ಮೆಂಟು ಫೆಸಿಲಿಟಿಯಾಗಿ ಅದನ್ನು ಕೂಡ ಕೊಡ್ತಾರೆ ಫ್ರೀಯಾಗಿ. ಐರನ್ ಈಗ ಕೆಲವೊಬ್ಬರು ಅಷ್ಟೊಂದು ಅಫೋರ್ಡ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದರೆ ಅವರು ಎವ್ರಿ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದರೆ ಎವ್ರಿ ಲೇಡೀಸ್ಗೆ ಕೊಡೇ ಕೊಡ್ತಾರೆ. ಸಪೋಸ್ ಆಗಲಿಲ್ಲ ಅಂದರೆ ಕೂಡ ನಿಮಗೆ ಗೌರ್ಮೆಂಟ್ ಕಡೆಯಿಂದನೂ ನಿಮಗೆ ಮಲ್ಟಿವಿಟಮಿನ್ಸ್ ಏನಿದೆ ಅಲ್ಲ ಅದೆಲ್ಲ ಸಿಗುತ್ತೆ. ಸೊ ಓನ್ಲಿ ಪ್ರೊವೈಡೆಡ್ ನೀವು ಈ ತಾಯಿ ಕಾರ್ಡ್ನ ಮಾಡಿಸಿರ್ಬೇಕು. ಅಂದರೆ ತಾಯಿ ಕಾರ್ಡ್ ಅಂದರೆ ನೀವು ಜೆನ್ಯೂನ್ ಆಗಿ ನೀವು ಒಂದು ಆ ಏರಿಯಾದಲ್ಲಿ ಇರ್ತೀರಲ್ವ, ನೀವು ಭಾರತೀಯ ನಾಗರಿಕರಂದರೆ ನಿಮ್ಗೆ ಬೇಕಿರೋ ಫೆಸಿಲಿಟೀಸ್ಗಳು ಈಗ ಈ ಲೆವೆಲಲ್ಲಿ ಅಂದರೆ ವಿಲೇಜ್ ಲೆವೆಲಲ್ಲಿ ಅಂದರೆ ಅಂಗನವಾಡಿ ಕಾರ್ಯಕರ್ತರು, ಆಶಾ ವರ್ಕರ್, ಹೆಲ್ತ್ ವರ್ಕರ್ಸ್ ಏನಿರ್ತಾರಲ್ವ ಅವ್ರ ಹತ್ರ ನಿಮ್ಮ ನೋಟ್ ಡೌನ್ ಆದಂಗೆ ನಿಮ್ದು ಏನೇ ಪ್ರಾಬ್ಲಮ್ ನಿಮ್ಮ ಮಗು ಹುಟ್ಟಿದಾಗಿಂದ ಪ್ರೆಗ್ನೆಂಟಿಂದ ಹುಟ್ಟಿದಾಗಿನವರೆಗೂ ಏನೇನಿದೆ ಅಲ್ವಾ ಎಲ್ಲನೂ ಗೌರ್ಮೆಂಟ್ ನೋಡ್ಕೊಳ್ಳುತ್ತೆ ಅಂದಂಗೆ ಇದು ಒಂದು ಅಥೆಂಟಿಕಲಿ ನೀವು ರಿಜಿಸ್ಟರ್ ಆದಂಗೆ ತಾಯಿ ಕಾರ್ಡ್ ಇದ್ದರೆ. ನೆಕ್ಸ್ಟ್ ಏನಂದರೆ ಹಿಂದಿನ ಪ್ರೆಗ್ನೆನ್ಸಿ ಇದ್ದರೆ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿತ್ತಾ, ಸಿಸೇರಿಯನ್ ಇತ್ತಾ, ಅಥವಾ ಮಗುಗೆ ಏನಾದರೂ ಸತ್ತೋಗಿತ್ತಾ, ಅಥವಾ ಅಬೋಷನ್ ಆಗಿತ್ತಾ, ಎಲ್ಲನೂ ಡೀಟೇಲ್ಸ್ ಅವರು ಕೇಳ್ತಾರೆ ಇದನ್ನೆಲ್ಲಾನು. ಮತ್ತು ನಿಮ್ಮದು ಹಿಮೋಗ್ಲೋಬಿನ್ ಲೆವೆಲ್ ಎಷ್ಟಿದೆ, ಮತ್ತು ನಿಮ್ಮದು ಏನಾದರೂ ನಿಮ್ಗೆ HIV ಇತ್ತಾ, ಮತ್ತು ಸಿಫಿಲಿಸ್ ಅನ್ನೋದು ಏನಾದರೂ ಇತ್ತಾ, ಈ ಥರ ಯಾವುದೇ ಏನೇ ಇದ್ದರೂ ನಿಮ್ಮದು ಎಲ್ಲ ಡೀಟೇಲ್ಸ್ ನಿಮ್ಮದು ಈ ತಾಯಿ ಕಾರ್ಡನ್ನ ನೀವು ಒಯ್ದು ಕೊಟ್ಬಿಟ್ರೆ ಯಾವುದೇ ಹಾಸ್ಪಿಟ್ಲಲ್ಲಿ ಅವ್ರು ಚೆಕ್ ಮಾಡಿಕೊಂಡ್ರೆ ಎಲ್ಲನೂ ಅವ್ರು ನೋಡಿಕೊಂಡು ಇದು ಮಾಡ್ಕೊಂಡ್ಬಿಡ್ತಾರೆ. ನೋಟ್ ಡೌನ್ ಅಂದರೆ ಈ ಟೋಟಲಿ ನೀವು ಹೇಳಿಲ್ಲ ಅಂದರೂ ನಿಮ್ಮ ಬಗ್ಗೆ ಯಾರಿಗೂ ಯಾರು ಹೇಳೋರಿಲ್ಲ ಅಂದರೂ ತಾಯಿ ಕಾರ್ಡ್ ಇದ್ದರೆ ನಿಮ್ಮ ಪರವಾಗಿ ಆ ತಾಯಿ ಕಾರ್ಡೇ ಎಲ್ಲ ಹೇಳ್ಕೊಡುತ್ತೆ. ಆ ಥರ ಇದು. ಅದಕ್ಕೋಸ್ಕರ ಈ ತಾಯಿ ಕಾರ್ಡ್ ತುಂಬಾ ಇಂಪಾರ್ಟೆಂಟು. ಮತ್ತು ಇದರಲ್ಲಿ ಕೆಲವೊಂದು TSH ಮತ್ತು ಇವೆಲ್ಲನೂ ಮಾಡಿಸಿರ್ತಾರಲ್ವ, OGT ಅದೆಲ್ಲನೇ ಇದರಲ್ಲಿ ಫಿಲ್ ಮಾಡ್ತಾರೆ. ಮತ್ತು ಆದಮೇಲೆ ಕೂಡ ಗರ್ಭಿಣಿ ಆರೈಕೆ ಹೇಗಿರ್ಬೇಕು ಅನ್ನೋದು ಕೂಡ ಇದರಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಿಮ್ಗೆ ಯಾವಾಗಾದ್ರೂ ಟೈಮ್ ಇದ್ದರೆ ನೀವು ಓದ್ಕೋಬೋದು, because ನಿಮಗೆ ಕನ್ನಡದಲ್ಲೇ ಇರೋದ್ರಿಂದ ತುಂಬ ಇಂಟ್ರೆಸ್ಟಿಂಗ್ ಇದೆ. ಲೈಕ್ ಅ ಸ್ಟೋರಿ, ಲೈಕ್ ಒಂದು ನಾಲೆಜ್ ಪರ್ಪಸ್ ನೀವು ಇದನ್ನ ಓದ್ಬೋದು. ಸಪೋಸ್ ನಿಮಗೆ ಓದೋಕೆ ಬರಲ್ಲ ಅಂದರೂ ಮನೇಲಿ ಯಾರಾದರೂ ಮಕ್ಕಳು ಓದೇ ಇರ್ತಾರಲ್ವ, ಕನ್ನಡದಲ್ಲಿರೋದ್ರಿಂದ ಈಸಿಯಾಗಿ ಹೇಳ್ತಾರೆ, ನೀವು ಅರ್ಥ ಆಗುತ್ತೆ. ಮತ್ತು ನಿಮಗೆ ತುರ್ತಾಗಿ ಡೆಲಿವರಿ ಆದರೂ ಕೂಡ ಏನೇನು ಮಾಡಬೇಕು, ಆ ಸಮಯದಲ್ಲಿ ಯಾವ ಥರ ನೀವು ಪ್ರಿಕಾಷನ್ಸ್ ತೊಗೋಬೇಕು ಅನ್ನೋದು ಕೂಡ ಇದರಲ್ಲಿ ಬರೆದಿದ್ದಾರೆ. ಮತ್ತು ಯಾವುದು ವಾರ್ನಿಂಗ್ ಸೈನ್ಸು ಪ್ರೆಗ್ನೆಂಟ್ ಇದ್ದಾಗ ಅದನ್ನು ಕೂಡ ತುಂಬ ಎಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ವಿತ್ ಏನಂತಾರೆ ಡಯಾಗ್ರಾಮ್ಸ್ ಇದೆ. ಸೊ ನಿಮ್ಗೆ ಯಾರೇ ಇದ್ರೂ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ.
ಮತ್ತು ಆದಮೇಲೆ ಮಗು ಆದಮೇಲೆ ಕೂಡ ನೀವು ಒಂದು ವೇಳೆ ನಿಮ್ಮ ಮಗುನ ಬರ್ತ್ ಕಂಟ್ರೋಲ್ ಮಾಡ್ಕೊಳ್ಬೇಕಂದ್ರೆ ಕೆಲವೊಬ್ಬರಿಗೆ ಕೇಳೋದಕ್ಕೆ ಮುಜುಗರ, ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ, ಅದನ್ನು ಕೂಡ ಅವ್ರು ಇದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಯಾವ್ಯಾವ ಮೆಥಡ್ಸಿಂದ ನೀವು ಬರ್ತ್ ಕಂಟ್ರೋಲ್ ಮಾಡ್ಬೋದಂತ. So it's a beautiful book actually. ನೀವು ತಾಯಿ ಕಾರ್ಡ್ನ ನನ್ಗನ್ಸುತ್ತೆ ಪರ್ಸ್ನಲಿ ನೀವು ಇದಕ್ಕಾದ್ರೂ ತಾಯಿ ಕಾರ್ಡ್ ಮಾಡಿಸ್ಕೊಳ್ಳಿ. ಮತ್ತು ನಿಮ್ಮ ಗರ್ಭ ತಪಾಸಣೆ ಏನಿರುತ್ತಲ್ಲ ವಿವರಗಳು, ಅಂದರೆ ಆ್ಯಂಟಿನೇಟಲ್ ಚೆಕಪ್ಸ್ ಎಲ್ಲ ಇದೆ. ಅದಾದಮೇಲೆ ಮಗು ಆದಮೇಲೆ ಮಗು ಯಾವ ಮಗು ಇತ್ತು, ತೂಕ ಎಷ್ಟಿತ್ತು, ಯಾವ ಡೇಟಿಗೆ ಹುಟ್ಟಿತು, ಟೈಮ್ ಏನು, ಅದನ್ನು ಕೂಡ ಫುಲ್ ಎಲ್ಲಾನೇ ಫಿಲ್ ಮಾಡ್ತಾರೆ. ನಿಮ್ಮ ಡೆಲಿವರಿ ಆದಮೇಲೆ ಅವ್ರಿಗೆ ಹಾಸ್ಪಿಟ್ಲ್ನವರೇ ಫಿಲ್ ಮಾಡ್ತಾರೆ, ಸಪೋಸ್ ನೀವು ಇದು ನೋವು ಕೊಟ್ಬಿಟ್ರೆ ಅವ್ರಿಗೆ. ಅದಾದಮೇಲೂ ಕೂಡ ನಿಮ್ಮ ತಾಯಿ ಆರೈಕೆ, ಮಗುವಿನ ಆರೈಕೆ ಡೀಟೇಲ್ಸ್ ಕೂಡ ಆಶಾ ವರ್ಕರ್ಸ್ ಮನೆಗೆ ಬಂದು ಎಲ್ಲನೂ ತಗೊಳ್ತಾ ಇರ್ತಾರೆ. Because ನೀವು ನಿಮ್ಮ ಮಗು ಆದಮೇಲೂ 6 ವಾರದವರೆಗೂ ನೀವು ಅಂಡರ್ there provision ಇರ್ತೀರ. ಅಂದರೆ ನಿಮ್ಮದು ನಿಮ್ಮ ಮಗುದು ಡೀಟೇಲ್ಸ್ ಅವರು ಗೌರ್ಮೆಂಟ್ಗೆ ಅಪ್ಡೇಟ್ ಮಾಡ್ತಾ ಇರ್ತಾರೆ. Because ಮಗು ಡೆಲಿವರಿ ಆದಮೇಲೆ ಮಗು ಹೆಲ್ತಿಯಾಗಿದೆಯಾ, ತಾಯಿ ಹೆಲ್ದಿಯಾಗಿದ್ದಾಳ, ಯಾವುದೇ ರೀತಿ ತೊಂದರೆ ಆಗಲಿಲ್ವಲ್ಲ ಅವರಿಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡೆಲಿವರಿ ಆದಮೇಲೆ, ಇದೆಲ್ಲನೂ ಈ ಬುಕ್ಕಿಂದ ಅವರಿಗೆ ಆಶಾ ವರ್ಕರ್ಗೆ ಒಂಥರ ಮೀಡಿಯಮ್ ಇದ್ದಂಗೆ ಅವರಿಗೆಲ್ಲನೇ ಡೀಟೇಲ್ಸ್ ಸಿಗುತ್ತೆ. ಮತ್ತು ನೀವು ಮಗು ಆದಮೇಲೆ ಕೆಲವೊಬ್ರಿಗೆ ಹೇಗಿರುತ್ತೆ, ಏನು ಆರೈಕೆ ಮಾಡಬೇಕು ಅಂತ ಅದನ್ನು ಕೂಡ ಬರೆದಿದ್ದಾರೆ. ಮತ್ತು ಮಗು ಏನು ಎಚ್ಚರಿಕೆ ಸೈನ್ಗಳು ಅದು ಇದೆ. ಟೋಟಲಿ ಆಲ್ಮೋಸ್ಟ್ ಎಲ್ಲಾನೇ ಇರುತ್ತೆ. ನೀವು ಇದನ್ನು ಬೇಕಾದರೆ ನಾನು ಒಂದು PDF ಕೂಡ ನಿಮ್ಗೆ ಹಾಕ್ತೀನಿ. ಇದರಲ್ಲಿ ಟೋಟಲ್ ಆಗಿದೆ. ನಾನು ಎಲ್ಲ ಒಂದೊಂದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ತುಂಬಾ ಟೈಮ್ ಲಾಂಗ್ ವಿಡಿಯೋ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಜಸ್ಟ್ ಒಂದು ಬ್ರೀಫಾಗಿ ಹೇಳ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದರೂ ಬೇಕಾಗಿದ್ದರೆ ಪ್ಲೀಸ್ ನನ್ನ ಒಂದು ಕಾಮೆಂಟ್ ಪಿನ್ ಡೌನ್ ಮಾಡಿ, ನಾನು ನಿಮಗೆ ಒಂದು PDF ಮಾಡಿ ಇದನ್ನು ಹಾಕ್ತೀನಿ, ನೀವು ಓದ್ಕೊಳ್ಬೋದು. ಒಂದು ನಿಮಿಷ. ಮತ್ತು ಈಗ ಮಗುದು ಎವ್ರಿ ಮಂತು ಯಾವ ಥರ ಡೆವಲಪ್ಮೆಂಟಲ್ಲಿ ಆಗಬೇಕು ಅದನ್ನು ಕೂಡ ಒಂದು ಬಾಕ್ಸ್ ಲೆವೆಲ್ ಥರ ಮಾಡಿದ್ದಾರೆ. ಇಲ್ಲಿ ನೀವು ಟಿಕ್ ಹಾಕೋಬೋದು, ಈ ಮಗು ಈ ಮಂತಲ್ಲಿ ಆ್ಯಕ್ಟಿವಿಟಿ ಮಾಡಿದೆ ಅಂದರೆ ಡೆವಲಪ್ಮೆಂಟಲ್ ಡಿಲೇ ಇದ್ದರೂ ಕೂಡ ನಿಮ್ಮ ಆ ಮಗುದು ಗೊತ್ತಾಗುತ್ತೆ ಅಲ್ವಾ. ಇವಾಗ ನಮ್ಗೆ ಗೊತ್ತಿರಲ್ಲ ಈ ಮಂತಲ್ಲಿ ಈ ಮಗು ಈ ಥರ ಆ್ಯಕ್ಟಿವಿಟಿ ಮಾಡ್ಬೇಕಂತ ನಮ್ಗೆ ಗೊತ್ತಿರಲ್ಲ, ಅದು ಈ ಬುಕ್ಕಿಂದ ನಿಮ್ಗೆ ಕ್ಲಿಯರ್ ಆಗಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಮತ್ತು ನಿಮ್ಮ ಮಗುಗೆ ಎಷ್ಟು ವ್ಯಾಕ್ಸಿನ್ಸ್ ಹಾಕ್ಬೇಕಲ್ವಾ, ವ್ಯಾಕ್ಸಿನೇಷನ್ ಕೂಡ ಇದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಂದರೆ ಇದನ್ನೇ ಅವ್ರು ಮಾಡೋದು. ಒಂದು ನಿಮಿಷ. ಇವಾಗ ಹೇಳಿದ್ನಲ್ವಾ, ನೀವು ಮಗುನ ಊಟ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಿದಾಗಿಂದ ಯಾವ ಥರ ಫುಡ್ಸ್ ಕೊಡ್ಬೇಕು ಅನ್ನೋದನ್ನು ಕೂಡ ಇದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ತುಂಬಾ ಚೆನ್ನಾಗಿರೋ ಬುಕ್ ಇದು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ. ನಾನು ಟೈಮ್ ಇದ್ದಾಗ ಯಾವಾಗಾದರೂ ಓದ್ಕೊಳ್ತಾ ಇರ್ತೀನಿ, because ಚೆನ್ನಾಗಿದೆ, ನಿಮಗೂ ಒಂದು ನಾಲೆಜ್ಫುಲ್ ಇದೆ, ಅದಕ್ಕೋಸ್ಕರನೇ. ಇವಾಗ ನೆಕ್ಸ್ಟ್ ನೋಡಿ, ಇದರಲ್ಲಿ ಈ ಥರ ಇದೆ. ಅಂದರೆ ನೀವು ಮಗುದು ವ್ಯಾಕ್ಸಿನೇಷನ್ಸ್ಗಳು ಯಾವ್ಯಾವ ಟೈಮಲ್ಲಿ ಯಾವ್ಯಾವ ವ್ಯಾಕ್ಸಿನೇಷನ್ಸ್ ಮಾಡಿಸ್ಬೇಕು ಮಗುಗೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ಯಾವಾಗ ಬರ್ತ್ ಆದಾಗ 1.5 ತಿಂಗಳಿಗೆ, 2.5 ತಿಂಗಳಿಗೆ, 3.5 ತಿಂಗಳಿಗೆ, 9 ತಿಂಗಳವರೆಗೂ ನೀವು ಇಲ್ಲಿ ಆಶಾ ವರ್ಕರ್ಸ್ ಅಂದರೆ ನರ್ಸ್ಗಳು ಏನಿರ್ತಾರಲ್ವ ಅವರೇ ಹಾಕೋದು. ಎವ್ರಿ ಥರ್ಸ್ಡೇ ಹಾಕ್ತಾ ಇರ್ತಾರೆ. ಸೊ ನೀವು ಆವಾಗನೂ ಕೂಡ ಹೋಗಿ ಹಾಕ್ಸ್ಕೋಬೋದು ಗೌರ್ಮೆಂಟಲ್ಲಿ. Because ಪ್ರೈವೇಟಲ್ಲಿ ಹೋದರೆ ತುಂಬಾ ಚಾರ್ಜಸ್ ಮಾಡ್ತಾರೆ. ನಾನು ಗೌರ್ಮೆಂಟಲ್ಲೇ ಮಾಡಿಸಿರೋದು ಎಲ್ಲ ವ್ಯಾಕ್ಸಿನೇಷನ್ಸ್ಗಳು. ಮತ್ತು 16 ವರ್ಷದವರೆಗೂ ಇರುತ್ತೆ. ಆಮೇಲೆ ಸ್ಕೂಲ್ ನೀವು ಜಾಯಿನ್ ಮಾಡ್ತೀರಲ್ವ, ಸ್ಕೂಲಲ್ಲಿ ಅದನ್ನು ಟೇಕ್ ಕೇರ್ ಮಾಡ್ತಾರೆ. ಇಲ್ಲಿವರೆಗೂ ಇರೋದುವರೆಗೂ ನಿಮ್ಮ ಕೈಲಿರೋದು ಇವ್ರು ಗೌರ್ಮೆಂಟ್ ಅವರೇ ಹಾಕ್ತಾ ಇರ್ತಾರೆ ನಿಮ್ಗೆ ನರ್ಸ್ಗಳು. ಇವರು ಲೋಕಲ್ ಇವಾಗ ಇರುತ್ತಲ್ವ, ಒಂದು ಹಾಸ್ಪಿಟ್ಲ್ ಅಂತ ಇರುತ್ತಲ್ಲ, PSU, so ಆ ಟೈಪ್ ಅಲ್ಲಿ ಎಲ್ಲ ಹಾಕ್ತಾರೆ ಇದನ್ನ. ಸೊ ಇದೆಲ್ಲ ತಾಯಿ ಕಾರ್ಡ್ ಬಗ್ಗೆ ಡೀಟೇಲ್ ಆಯಿತು. ಇನ್ನೊಂದು ಇನ್ಫಾರ್ಮೇಶನ್ ಏನಂದ್ರೆ, ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ ಅಂದ್ರೆ JSSK ತಾಯಿ ಬಗ್ಗೆ ಏನೇನಂದ್ರು ಫ್ರೀಯಾಗಿ ಏನೇನು ಸಿಗುತ್ತೆ ಈ ತಾಯಿ ಕಾರ್ಡಿಂದ ಅಂದ್ರೆ, 9 ಮಂತ್ವರೆಗೂ ನಿಮಗೆ ಯಾವುದೇ ಮೆಡಿಸಿನ್ಸ್ಗಳಿದು ಇದು ಇರಲ್ಲ, ಎಲ್ಲ ಮೆಡಿಸಿನ್ಸು ಟೇಕ್ ಕೇರ್ ಮಾಡ್ತಾರೆ. ಮತ್ತೆ ರಕ್ತದ ಫ್ರೀಯಾಗಿ ರಕ್ತದ ಅರೇಂಜ್ಮೆಂಟ್ ಕೂಡ ಆಗುತ್ತೆ. 5ನೇ ತಿಂಗಳಲ್ಲಿ ಒಂದು ಸ್ಕ್ಯಾನ್ ಏನಾಗುತ್ತಲ್ವಾ, ಆ ಸ್ಕ್ಯಾನಿಂಗ್ ಕೂಡ ಫ್ರೀ ಇರುತ್ತೆ. ಅನಮಲಿ ಸ್ಕ್ಯಾನ್ ಅಂದರೆ ಅದೊಂದು ಬಿಗ್ ಸ್ಕ್ಯಾನ್ ಇರುತ್ತೆ, ಅದು ಇಂಪಾರ್ಟೆಂಟ್ ಸ್ಕ್ಯಾನು, ಅದನ್ನು ಕೂಡ ಫ್ರೀ ಆಗುತ್ತೆ. ಮತ್ತೆ ಹೆರಿಗೆ ಸಮಯದಲ್ಲಿ ಊಟ, ಟೀ, ಕಾಫಿ ಏನಿರುತ್ತಲ್ವಾ ಅದನ್ನು ಕೂಡ ಕೊಡ್ತಾರೆ. ಅಂದರೆ ನಾರ್ಮಲ್ ಡೆಲಿವರಿ ಆದರೆ 3 ಡೇಸ್ ಇಟ್ಕೊತಾರೆ ಹಾಸ್ಪಿಟ್ಲಲ್ಲಿ. ಸಿಸೇರಿಯನ್ ಆದರೆ 7 ಡೇಸ್ವರೆಗೂ ನಿಮಗೆ ಊಟ ಆಗಲಿ, ಟೀ ಆಗಲಿ, ಕಾಫಿ ಆಗಲಿ ಎಲ್ಲನೂ ಫ್ರೀಯಾಗಿ ಕೊಡ್ತಾರೆ. ಮತ್ತು ನಗು ಮಗು ಅನ್ನೋದೊಂದು ಆ್ಯಂಬುಲೆನ್ಸ್ ಇರ್ತಲ್ಲ, ಅದನ್ನು ಕೂಡ ಫ್ರೀಯಾಗಿ ಫೆಸಿಲಿಟಿ ಇರುತ್ತೆ. ಇದೆಲ್ಲನೂ ಫ್ರೀಯಾಗಿ ಸಿಗುವಂಥ ಫೆಸಿಲಿಟೀಸ್ಗಳು. ಸೊ ನೀವು ಏನಂತಾರೆ, ನನಗೆ ಕೇಳೋದಾದರೆ ಪರ್ಸ್ನಲಿ ಪ್ಲೀಸ್ ಹೋಗಿ ನೀವು ಗೌರ್ಮೆಂಟ್ ಯಾವ ಫೆಸಿಲಿಟಿ ಇದೆ ಅದನ್ನು ಪ್ಲೀಸ್ ಅದನ್ನ ಅವೈಲೇಬಲ್ ಮಾಡ್ಕೊಳ್ಳಿ. ನೀವು ಯಾವುದೇ ಫ್ರೀಯಾಗಿ ನಿಮ್ಮ ಫೆಸಿಲಿಟಿ ಸಿಗುತ್ತಲ್ಲ, ಪ್ಲೀಸ್ ಅವೈಲೇಬಲ್ ಮಾಡ್ಕೊಳ್ಳಿ. Because ನಾವು ಅಂತೀವಿ ಗೌರ್ಮೆಂಟ್ ನಮಗೋಸ್ಕರ ಏನು ಮಾಡಲ್ಲ ಅಂತ. Please don't blame the government, because ಗೌರ್ಮೆಂಟಲ್ಲಿ ತುಂಬಾ ಫೆಸಿಲಿಟೀಸ್ ಇದೆ. ಆ ಫೆಸಿಲಿಟೀಸ್ ಅರ್ಥ ಆಗ್ಲಾರ್ದೆ ನಾವು ತಗೊಳ್ಳೋದು ನಮ್ಮ ತಪ್ಪಾಗಿರುತ್ತೆ ಅಲ್ವಾ? ನಾವು ಇವಾಗ ನಮಗೆ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದರೆ ಅದನ್ನು ನಾವು ಯೂಸ್ ಮಾಡ್ಕೊಳ್ಬೇಕು. ನೀವು ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಅನಿಸುತ್ತೆ ನನಗೆ. ಸೊ ಹೋಗಿ ರಿಜಿಸ್ಟರ್ ಆಗಿ ಅದರಲ್ಲಿ ಏನೇನು ಫೆಸಿಲಿಟಿ ಸಿಗುತ್ತೆ ಅದನ್ನೆಲ್ಲ ಫೆಸಿಲಿಟೀಸ್ ತಗೊಳ್ಳಿ. ಸೊ ನಮ್ಮ ಇದೆಲ್ಲ ಯಾಕೆ ಮಾಡ್ತಾ ಇದೆ ಗೌರ್ಮೆಂಟ್ ಅಂದರೆ, ಮಗು ಮತ್ತು ತಾಯಿ ಸುರಕ್ಷಿತವಾಗಿರ್ಬೇಕಂತ ಅವರು ಆ ಪ್ರಯತ್ನಕ್ಕೆ ನಾವು ಕೂಡ ನಾವು ಒಂದು ರಿಜಿಸ್ಟರ್ ಆಗೋದೇ ಅಲ್ವಾ, ಹೋಗಿ ರಿಜಿಸ್ಟರ್ ಆಗಿ ಅವ್ರಿಗೆ ಕೋಆಪ್ರೇಟ್ ಮಾಡಿದ್ರೆ ನಮಗೂ ಆ ಬೆನಿಫಿಟ್ ಸಿಗುತ್ತೆ, ಗೌರ್ಮೆಂಟ್ ಮಾಡಿರೋ ಆ ಯೋಜನೆಗೂ ಒಂದು ಮೀನಿಂಗ್ ಸಿಗುತ್ತೆ. So please go and register for ThayiCard. ಇದು ಇಷ್ಟು ಇನ್ಫಾರ್ಮೇಷನ್ ಆಗಿರುತ್ತೆ. ಸೊ ಮತ್ತೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Have a happy life and happy day. ನೀವು ತುಂಬ ಖುಷಿಯಾಗಿರಿ, ನಿಮ್ಮ ಮಗುನು ಖುಷಿಯಾಗಿಟ್ಕೊಳ್ಳಿ, ಫ್ಯಾಮ್ಲಿ ಖುಷಿಯಾಗಿರಿ, ಚೆನ್ನಾಗಿರಿ. ಇಫ್ ನಮ್ಮ ವೀಡಿಯೋಸ್ ಇಷ್ಟ ಆಗ್ತಾ ಇದ್ದರೆ please like, share and subscribe. ಎಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ, ಒಂದು ಸಪೋರ್ಟ್ ಮಾಡಿ. Thank you, take care, bye bye.